ಕುಂಭಮೇಳದ ಕಾಲು ತುಳಿತದಲ್ಲಿ ಎಷ್ಟೋ ಜನ ಸತ್ರಲ್ಲ, ಅವರೆಲ್ಲರೂ ಹಿಂದೂಗಳೇ ಅಲ್ವಾ ಮಿಸ್ಟರ್ ರಂಗನಾಥ್? ಅವ್ರು ಸಾಯ್ಲಿಕ್ಕೆ ಏನು ಕಾರಣ ಆಯಿತು? ಅಂಥ ದುರಂತದ ಸಾವಿಗೆ ಏನು ಕಾರಣ ಆಯಿತು? ಕಾರಣ ಆಗಿದ್ದು ಅಲ್ಲಿ ಸಂಬಂಧಪಟ್ಟವರ ಬೇಜವಾಬ್ದಾರಿತನ ಅಲ್ವಾ? ಈ ರೀತಿ ಬೇಜವಾಬ್ದಾರಿ ತೋರಿಸಿದ್ರಲ್ಲ, ಅವ್ರು ತಾನೇ ಹಿಂದೂ ವಿರೋಧಿಗಳು. ಆಮೇಲೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಈ ರೀತಿ ವರದಿ ಕೊಟ್ಟಿದೆ ಅಂತ ಹೇಳಿದಾಗ ನೀವೇನು ಹೇಳ್ತಾ ಇದ್ದೀರಾ? ಏ ಬಿಟಾಕ್ರಿ ಅವನು ಈಡಿಯೇಟ್ ಅಂತ ಹೇಳ್ತೀರಾ.
ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದ ನೀರಲ್ಲಿ ಹಾನಿಕಾರ ಬ್ಯಾಕ್ಟೀರಿಯಾಗಳಿವೆ ಅಂತ, ಇದು ಸ್ನಾನ ಮಾಡೋಕ್ಕೂ ಕೂಡ ಯೋಗ್ಯ ಅಲ್ಲ ಅಂತ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿಯನ್ನ ಯು ಪಿ ಸರ್ಕಾರ ಅಲ್ಲಗಳೆದಿದೆ.
ಏ ಅವನು ಯಾವನೋ ಈಡಿಯಟ್ ಅವ್ನು ಬಿಡ್ರಿ ರೀ.
ಯು ಪಿ ಸರ್ಕಾರ ಅಲ್ಲಗಳೆದಿದೆ.
ಏ ಅವನು ಯಾವನೋ ಈಡಿಯಟ್ ಅವ್ನು ಬಿಡ್ರಿ ರೀ.
ಹಾಗಿದ್ರೆ ಈ ಮಾಲಿನ್ಯ ನಿಯಂತ್ರಣ ಮಂಡಳಿ, ಈ ರೀತಿ ಪರಿಸರಕ್ಕೆ ಸಂಬಂಧಪಟ್ಟಿದ್ದ ಯಾವುದೇ ಮಂಡಳಿ ಈಡಿಯೇಟ್ ಅನ್ನೋದಾದರೆ ನೀವೊಂದು ಕೆಲಸ ಮಾಡಿ, ಮೋದಿ ಅವ್ರಿಗೆ ಹೇಳ್ಬಿಟ್ಟು ಎಲ್ಲರನ್ನು ಮುಚ್ಚಾಕ್ಸ್ಬಿಡಿ. ಆಮೇಲೆ ನೀವು ಮಾತಿನ ರೀತಿ ಹೇಗಿದೆ ಅಂತಂದರೆ, ನಿಮ್ಮ ಮಾತನ್ನು ಕೇಳ್ತಾ ಕೇಳ್ತಾ ಇದ್ದರೆ ಹಿಂದೂಗಳು ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೋಗ್ತಾರೆ. ಈ ರೀತಿ ಹಿಂದೂಗಳೇ ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೋಗೋ ಥರ ಮಾಡ್ತಾ ಇದ್ದೀರಲ್ಲ, ನೀವು ತಾನೇ ನಿಜವಾದ ಹಿಂದೂ ವಿರೋಧಿ. ಮಾನ್ಯ ಎಚ್ ಆರ್ ರಂಗನಾಥ್ರವರೇ, ತಾವು ಹಿರಿಯ ಪತ್ರಕರ್ತರು, ಬಹಳ ಅನುಭವ ಇದೆ, ಮತ್ತು ನಿಮಗೆ ಒಳ್ಳೆ ನಾಲೆಡ್ಜ್ ಕೂಡ ಇದೆ, ಅದ್ರ ಬಗ್ಗೆ ನಮ್ಗೆ ಯಾವ ಒಂದು ಸಂಶಯವೂ ಇಲ್ಲ. ಹಾಗೆಯೇ ನೀವು ನ್ಯೂಸ್ ಆ್ಯಂಕರಿಂಗ್ ಮಾಡೋ ಶೈಲಿ ಇದೆಯಲ್ಲ, ಅದನ್ನು ತುಂಬ ಜನ ಇಷ್ಟಪಡ್ತಾರೆ ಕರ್ನಾಟಕದಲ್ಲಿ. ಹಾಗಾಗಿ ನಿಮಗೆ ಒಂದು ದೊಡ್ಡ ಫಾಲೋಯಿಂಗ್ ಕೂಡ ಇದೆ. ಆದರೆ ತಾವು ಅನೇಕ ಬಾರಿ ನಿಮ್ಮ ನ್ಯೂಸ್ ಆ್ಯಂಕರಿಂಗ್ ಮಾಡುವಾಗ ಇಂಟೆನ್ಷನ್ನಲ್ಲಿ ನೋಡ್ತಾ ಇರೋರನ್ನ ಮಿಸ್ಗೈಡ್ ಮಾಡೋ ಥರ ಮಾಡ್ತೀರ. ಈ ರೀತಿ ಹೇಳಿದ ತಕ್ಷಣ ನಿಮಗೆ, ನೀವು ಚಿಪ್ ಬಗ್ಗೆ ಮಾತಾಡಿದ್ರಲ್ಲ, ಒಂದು ಎರಡು ಸಾವಿರದ ನೋಟಲ್ಲಿ ಚಿಪ್ ಇದೆ ಅಂತ ಅದ್ರ ಬಗ್ಗೆ ಮಾತಾಡಿದ್ರಲ್ಲ, ಅದನ್ನು ಹೇಳ್ತಾ ಇದ್ದೀರಿ ಅಂತ ಅಂದ್ಕೊಂಬಿಡ್ಬೋದು ನೀವು. ಆದರೆ ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ಅದು ಇಂಟೆನ್ಷನಲಿ ಆಗಿದ್ದಲ್ಲ, ಅದು ಸಹಜವಾಗಿ ಬಂದಂಥ ನಿಮಗೆ ಆ ಮೊಮೆಂಟಲ್ಲಿ ಬಂದಂಥ ತಪ್ಪು ತಿಳುವಳಿಕೆ. ಇದು ಎಂಥ ನಾಲೆಡ್ಜ್ ಇರೋರ್ಗೂ ಒಮ್ಮೊಮ್ಮೆ ಆಗತ್ತಿದು, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ಅದನ್ನು ತಗೊಂಡು ನೋಡಿದಾಗ್ಲೂ ಅದನ್ನು ಹೇಳುವಾಗ ನಿಮಗೆ ಉತ್ಸಾಹ ಇತ್ತಲ್ಲ, ಅಂದರೆ ಇದೆಲ್ಲದರೂ ಇದೆಲ್ಲವನ್ನೂ ಹೇಳುವ ಮೂಲಕ ಡಿಮಾನಿಟೈಸೇಷನ್ನ ಸಮರ್ಥಿಸಿಕೊಳ್ಳುವ ಉತ್ಸಾಹ ಇತ್ತಲ್ಲ, ಅದರ ಮೂಲಕ ಅದೇ ರೀತಿ ಅನೇಕ ಅಂಶಗಳನ್ನ ಇಟ್ಕೊಂಡು ಅದನ್ನ ಸಮರ್ಥಿಸೋ ಕೆಲಸ ಮಾಡ್ತಾ ಇದ್ದೀರಲ್ಲ, ಅದ್ರ ಮೂಲಕ ಮಿಸ್ಗೈಡ್ ಮಾಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು.
ಹಾ ನೋಡಿ, ನನ್ನ ಅನಿಸಿಕೆ ಪ್ರಕಾರ ಇದು ಮಾಸ್ಟರ್ ಸ್ಟ್ರೋಕ್. ಇನ್ ಎರಡ್ ಸಾವಿರ ರೂಪಾಯಿ ನೋಟಲ್ಲಿ ಮಾತ್ರ ನನ್ನ ನನಗೆ ತಿಳಿದಂತ ಮಟ್ಟಿಗೆ nano technology G P S chip ಇದೆ.
ಆ ಪಾಯಿಂಟ್ ಬನ್ನಿ, ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
Nano technology G P S chip ಇದೆ.
ಹಾಗೆ ಚುನಾವಣಾ ಬಾಂಡ್ ವಿಷಯ ಈಚೆ ಬಂದಾಗ ನೀವು ಯಾರು ಇದನ್ನು ಜಾರಿಗೆ ತಂದ್ರೋ, ಭ್ರಷ್ಟಾಚಾರನ ಮಟ್ಟ ಹಾಕ್ಬಿಡ್ತೀನಿ ಅಂತ ಹೇಳಿದವ್ರು ಇದನ್ನು ಜಾರಿಗೆ ತಂದ್ರಲ್ವಾ, ಅದನ್ನು ಪಾಯಿಂಟೆಡಾಗಿ ಇಟ್ಕೊಂಡು ಮಾತಾಡೋದ್ರ ಬದಲು ತಾವೇನು ಮಾಡಿದ್ರಿ? ಏ ಬಿಡ್ರಿ, ಆ ಪಕ್ಷದವರು ತಗೊಂಡವ್ರೆ, ಈ ಪಕ್ಷದವರು ತಗೊಂಡವ್ರೆ, ಅಂದರೆ ಈ ಪಕ್ಷದವರು ಯಾರು ಇದನ್ನು ಇಂಪ್ಲಿಮೆಂಟ್ ಮಾಡಿದ್ರು ಅವ್ರು ಭ್ರಷ್ಟಾಚಾರ ಮಾಡಿದ್ರು ಅಂದಮೇಲೆ ಇನ್ನೊಂದು ಪಕ್ಷದವ್ರು ತೊಗೊಂಡಿದ್ದಾರಲ್ಲ ಅವರು ಭ್ರಷ್ಟಾಚಾರ ಮಾಡಿದ್ರು ಬಿಡ್ರಿ ಅಂತ ಅದನ್ನು ತೇಲ್ಸುವಂಥ ಕೆಲಸ ಮಾಡಿದ್ರಿ. ಈ ರೀತಿ ಅನೇಕ ಉದಾಹರಣೆಗಳಿದೆ. ತೀರಾ ಇತ್ತೀಚಿನ ಉದಾಹರಣೆ ತಗೊಳ್ಳೋದಾದರೆ, ಮೊನ್ನೆ ನೀವು ನ್ಯೂಸ್ ಆ್ಯಂಕರಿಂಗ್ ಮಾಡುವಾಗ ನಿಮ್ಮ ಸಹ ಆ್ಯಂಕರ್ ಏನು ಹೇಳ್ತಾರೆ ಅಂತಂದರೆ, ಮಹಾಕುಂಭಮೇಳ ಎಲ್ಲಿ ನಡೀತಾ ಇದೆಯೋ ಅಲ್ಲಿ ಗಂಗಾ ನದಿ ಸ್ನಾನ ಮಾಡೋಕ್ಕೂ ಆಗದೆ ಇರೋಷ್ಟು ಕಲುಷಿತ ಆಗಿದೆ ಅಂತ ಮಾಲಿನ್ಯ ನಿಯಂತ್ರಣ ಮಂಡಳಿ ರಿಪೋರ್ಟ್ ಕೊಟ್ಟಿದೆ ಅಂತ ನಿಮ್ಮ ಸಹಾಯ ಆ್ಯಂಕರ್ ಹೇಳ್ತಾರೆ. ನೀವು ತಕ್ಷಣ ಏನು ಹೇಳ್ತೀರಿ? ಏಯ್ ಬಿಡ್ರಿ ಅವನು ಯಾರೋ ಇಡಿಯಟ್ ಅಂತ ಹೇಳ್ತೀರಿ. ಅದನ್ನು ಹೇಳ್ತಾ ಮುಂದುವರೆದು ನೀವೇನು ಮಾಡ್ತೀರಿ?
ನೋಡಿ, ಈ ರೀತಿ ಮಹಾಕುಂಭಮೇಳ ಫೇಲ್ ಆಯಿತು ಅಂತ ಹೇಳಕ್ಕೆ ಯಾರ್ಯಾರು ಪ್ರಯತ್ನ ಪಡ್ತಾ ಇದ್ದಾರೋ ಅವರೆಲ್ಲರೂ ಹಿಂದೂ ವಿರೋಧಿಗಳು, ಹಿಂದೂಗಳಾಗಿದ್ದೇ ಹಿಂದೂ ವಿರೋಧಿಗಳು ಅನ್ನೋ ಮಾತುಗಳನ್ನ ಹೇಳ್ತೀರಿ.
ಗೆದ್ದಿದ್ದಾರೆ,
ಕುಂಭಮೇಳ ಫೇಲ್ಯೂರ್ ಆಗಿದೆ ಅಂತ ಹೇಳುವ ಕಾಯಕವನ್ನು ಕೆಲವು ಕಚಡಗಳು ಹಲ್ಕಟ್ಟುಗಳು ಮಾಡಿಕೊಂಡಾಗಿದೆ.
ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ
ಅವ್ರು ಯಾರು ಹಿಂದೂಗಳಲ್ಲ.
ಈ ಮಾತುಗಳಿದೆಯಲ್ಲ, ಇದನ್ನು ನಾವು ಈ ಮಾತುಗಳಿಗೆ ಸಂಬಂಧಪಟ್ಟಂತೆ ನಿಮ್ಮನ್ನು ಎಕ್ಸ್ಪೋಸ್ ಮಾಡ್ತಾ ಹೋಗ್ತೀನಿ ನಾನು. ಅದಕ್ಕಿಂತ ಮುಂಚೆ ಅದೇ ಒಂದು ಚರ್ಚೆನಲ್ಲಿ ನೀವು ಕೆಲವರ ಬಗ್ಗೆ ಆಡಿದ ಮಾತಿನ ಶೈಲಿ ಇತ್ತಲ್ಲ, ಅದನ್ನು ಅದ್ರ ಬಗ್ಗೆನೂ ನಿಮ್ಮನ್ನು ಪ್ರಶ್ನೆ ಮಾಡಲೇಬೇಕಾಗಿದೆ. ನೀವು ಅದೇ ಒಂದು ಚರ್ಚೆನಲ್ಲಿ ಹೇಳ್ತೀರಿ, ಅಯ್ಯಮ್ಮ ಯಾರ್ರೀ ಅಂತ ಕೇಳ್ತೀರಿ, ಅಯ್ಯಮ್ಮ ಯಾರ್ರೀ ಮಮತಾ ಬ್ಯಾನರ್ಜಿ ಬಗ್ಗೆ.
ಬಿ ಜೆ ಪಿಯನ್ನು ಬೈಯುವ ಆತುರದಲ್ಲಿ ಈ ಅದೇನ ಏನ ಅಮ್ಮನ ಹೆಸರೇನು, ಮಮತಾ ಬ್ಯಾನರ್ಜಿ,
ಮಮತಾ ಬ್ಯಾನರ್ಜಿ.
ಹಾಗೆ ಮುಂದುವರೆದು ಅವನು ಯಾರೋ ಅವನು ಅಖಿಲೇಶ್ ಯಾದವ್ ಅಂತ ಮಾತಾಡ್ತೀರಿ.
ಅವನ್ಯಾರೋ ಅಖಿಲೇಶ್ ಯಾದವ್, ಅವನ್ಯಾರೋ ಅಖಿಲೇಶ್ ಯಾದವ್,
ತಾವು ಹಿರಿಯ ಪತ್ರಕರ್ತರಾಗಿರೋರು ಸಾರ್ವಜನಿಕವಾಗಿ ಸಂವಾದ ಮಾಡುವಾಗ, ನೀವು ಪಬ್ಲಿಕ್ಕಲ್ಲಿ ನ್ಯೂಸಲ್ಲ ಥರ ಮಾತಾಡುವಾಗ ಸಾರ್ವಜನಿಕ ಸಂವಾದದಲ್ಲಿ ಒಂದು ಘನತೆ ಇರಬೇಕು ಅಂತ ಸಮಾಜಕ್ಕೆ ಮೆಸೇಜ್ ಕೊಡೋ ಪ್ಲೇಸಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿ ನೀವು. ಅದರಲ್ಲೂ ದಿನೇ ದಿನೇ ನಮ್ಮ ಸಮಾಜದಲ್ಲಿ, ಅದರಲ್ಲೂ ರಾಜಕಾರಣಿಗಳಲ್ಲಿ ಸಾರ್ವಜನಿಕವಾಗಿ ಮಾತಾಡುವಾಗ ಒಂದು ಘನತೆ ಇಟ್ಕೊಂಡು ಮಾತಾಡಬೇಕು ಅನ್ನೋ ಒಂದು ಬೇಸಿಕ್ ಕಾಮನ್ ಸೆನ್ಸೇ ಸತ್ತೋಗ್ತಾ ಇರುವಾಗ ನಿಮ್ಮಂಥವರು ಸಾರ್ವಜನಿಕವಾಗಿ ಮಾತಾಡುವಾಗ ಘನತೆಯಿಂದ ಮಾತಾಡಬೇಕು. ಯಾರನ್ನೇ ಎಷ್ಟು ಕಟುವಾಗಿ ಟೀಕೆ ಮಾಡ್ತಾ ಇದ್ದಾಗಲೂ ಕೂಡ ಅವರ ವ್ಯಕ್ತಿತ್ವದ ಘನತೆಗೆ ಧಕ್ಕೆ ಬರದೇ ಇರೋ ರೀತಿ ಮಾತಾಡಬೇಕು ಅಂತ ಸಮಾಜಕ್ಕೆ ಹೇಳ್ಕೊಡ್ಬೇಕಾಗಿರೋ ನೀವು ನೀವೇನು ಮಾಡ್ತಾ ಇದ್ದೀರಾ? ಅಯ್ಯಮ್ಮ ಯಾರ್ರೀ ಅದು ಅಂತ ಹೇಳ್ತೀರಾ, ಅವ್ನು ಯಾರೋ ಅವನು ಅಖಿಲೇಶ್ ಯಾದವ್ ಅಂತ ಹೇಳ್ತೀರಾ.
ಅವನ್ಯಾರೋ ಅಖಿಲೇಶ್ ಯಾದವ್, ಈ ಮಮತಾ ಬ್ಯಾನರ್ಜಿ.
ಯಾಕೆ ಈ ರೀತಿ ಮಾತುಗಳು ಬರುತ್ತೆ ನಿಮಗೆ? ಯಾಕೆ ಈ ರೀತಿ ಶೈಲಿ ಬರುತ್ತೆ ಮಾತಾಡುವಾಗ? ಇದೇನು ತೋರಿಸುತ್ತೆ ಹೇಳಿ? ನಿಮ್ಮೊಳಗಡೆ ತುಂಬಿರೋ ಅಹಂಕಾರ ತೋರಿಸಲ್ವಾ ಇದು? ಅದು ನಿಮಗೆ ಇರ್ತಕ್ಕಂಥ ಜ್ಞಾನದ ಅಹಂಕಾರ ಆಗಿರಬಹುದು, ಅಥವಾ ನಿಮಗೆ ಇರ್ತಕ್ಕಂಥ ಪ್ರಸಿದ್ಧಿಯ ಅಹಂಕಾರ ಆಗಿರ್ಬೋದು, ಅಥವಾ ನಿಮ್ಮ ಜಾತಿಯ ಅಹಂಕಾರನೂ ಆಗಿರ್ಬೋದು, ನಮಗೆ ಗೊತ್ತಿಲ್ಲ. ಆದರೆ ಅಹಂಕಾರ ತಾನೇ ತೋರಿಸೋದು ಇದು. ಸಮಾಜಕ್ಕೆ ಮಾದರಿಯಾಗಿರ್ಬೇಕಾಗಿರೋ ನೀವು ಸಾರ್ವಜನಿಕವಾಗಿ ಹೇಗಿರಬೇಕು ಅಂತ ಈ ರೀತಿ ಮಾತಾಡ್ತಿರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ನೀವು ಯೋಚನೆ ಮಾಡಿ. ಇನ್ನು ಮುಖ್ಯ ವಿಷಯಕ್ಕೆ ಬರೋಣ. ತಾವೇನು ಮಾಡಿದ್ರಿ? ನಿಮ್ಮ ಸಹ ಆ್ಯಂಕರು ಕುಂಭಮೇಳದಲ್ಲಿ ಗಂಗಾ ನದಿಯ ನೀರು ಸ್ನಾನ ಮಾಡೋಕ್ಕೂ ಆಗದೇ ಇರುವಷ್ಟು ಕಲುಷಿತಗೊಂಡಿದೆ ಅಂತ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿ ನೀಡಿದೆ ಅಂತ ಹೇಳ್ತಾರೆ. ನೀವು ತಕ್ಷಣ ಏನು ಹೇಳ್ತೀರಿ? ಏಯ್ ಬಿಟಾಕ್ರಿ, ಅವ್ನು ಯಾರೋ ಇಡಿಯೇಟ್ ಅಂತ ಹೇಳ್ತೀರಿ.
ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದ ನೀರಲ್ಲಿ ಹಾನಿಕಾರ ಬ್ಯಾಕ್ಟೀರಿಯಾಗಳಿವೆ ಅಂತ, ಇದು ಸ್ನಾನ ಮಾಡೋಕ್ಕೂ ಕೂಡ ಯೋಗ್ಯ ಅಲ್ಲ ಅಂತ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿಯನ್ನ ಯು ಪಿ ಸರ್ಕಾರ ಅಲ್ಲಗಳೆದಿದೆ.
ಏ ಅವನು ಯಾವನೋ ಇಡಿಯಟ್ ಅವ್ನು ಬಿಡ್ರಿ ರೀ.
ಆಮೇಲೆ ಮುಂದುವರೆದು ಹೇಳ್ತೀರಿ, ನೋಡ್ರಿ ಈ ಮಹಾಕುಂಭಮೇಳ ಫೇಲ್ಯೂರ್ ಆಗಿದೆ ಅಂತ ಯಾರ್ಯಾರು ಮೆಸೇಜ್ ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೋ, ಯಾರ್ಯಾರು ಹೇಳ್ತಾ ಇದ್ದಾರೋ ಅವರೆಲ್ಲರೂ ಹಿಂದೂ ವಿರೋಧಿಗಳು ಅಂತ ಫರ್ಮಾನ್ ಹೊರಡಿಸ್ತೀರಿ ನೀವು. ಹೀಗೆ ಹೇಳೋದ್ರ ಮೂಲಕ ತಾವೇನು ಹೇಳ್ತಾ ಇದ್ದೀರಿ ಅಲ್ಲಿ?
ಮಹಾಕುಂಭಮೇಳ ನಡೆಯೋ ಜಾಗದಲ್ಲಿ ಗಂಗಾ ನದಿ ಕಲುಷಿತ ಆಗಿದೆ, ಸ್ನಾನ ಮಾಡೋಕ್ಕೂ ಆಗದಿರೋಷ್ಟು ಕಲುಷಿತ ಆಗಿದೆ ಅಂತ ರಿಪೋರ್ಟ್ ಕೊಡ್ತಲ್ಲ ಮಾಲಿನ್ಯ ನಿಯಂತ್ರಣ ಮಂಡಳಿ, ಅವರು ಕೂಡ ಹಿಂದೂ ವಿರೋಧಿ ಅಂತ ಹೇಳ್ತಾ ಇದ್ದೀರಿ. ಅಂದರೆ ಅಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನ ಯಾರ್ಯಾರು ಎಕ್ಸ್ಪೋಸ್ ಮಾಡ್ತಾರೋ ಅವರೆಲ್ಲರೂ ಹಿಂದೂ ವಿರೋಧಿಗಳು ಅಂತ ಹೇಳ್ತಾ ಇದ್ದೀರಿ. ಮಾಲಿನ್ಯ ನಿಯಂತ್ರಣ ಮಂಡಳಿ ಆಗಿರ್ಬೋದು, ಆ ಮಂಡಳಿ ಏನು ವರದಿ ಕೊಡ್ತೋ ಅದನ್ನು ಅನೇಕ ಕಡೆ ಶೇರ್ ಮಾಡಿಕೊಂಡಂಥ ಹಿಂದೂಗಳಿರ್ಬೋದು, ಅವರೆಲ್ಲರೂ ಹಿಂದೂ ವಿರೋಧಿ ಅಂತ ನೀವು ಹೇಳ್ತಾ ಇದ್ದೀರಿ.
ಗೆದ್ದಿದ್ದಾರೆ,
ಕುಂಭಮೇಳ ಫೇಲ್ಯೂರ್ ಆಗಿದೆ ಅಂತ ಹೇಳುವ ಕಾಯಕವನ್ನು ಕೆಲವು ಕಚಡಗಳು ಹಲ್ಕಟ್ಟುಗಳು ಮಾಡಿಕೊಂಡಾಗಿದೆ.
ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರು ಯಾರು ಹಿಂದೂಗಳಲ್ಲ.
ನೀವೇ ಯೋಚನೆ ಮಾಡಿ, ಮಹಾಕುಂಭಮೇಳದ ಬಗ್ಗೆ ಕೇಳ್ಬರ್ತಾ ಇರ್ತಕ್ಕಂಥ ಮಾತುಗಳೇನು? ಇದು ನೂರ ನಲವತ್ನಾಲ್ಕು ವರ್ಷಕ್ಕೋ ಏನೋ ನಡ್ ನಡೀತಕ್ಕಂಥ ಮಹಾಕುಂಭಮೇಳ ಅಂತ ಅಲ್ವಾ? ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ನಡೆಯುತ್ತೆ ಅನ್ನೋದಾದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ನಡೆಯುತ್ತೆ ಅಂತ ವರ್ಷಗಳ ಹಿಂದೆನೇ ಗೊತ್ತಿತ್ತು. ಮಾನ್ಯ ಪ್ರಧಾನಮಂತ್ರಿ ಮೋದಿಯವರು ಹತ್ತು ವರ್ಷಗಳ ಹಿಂದೆ, ಇವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆಗೋಕ್ಕೂ ಮೊದಲು ಘೋಷಣೆ ಮಾಡಿದರು, ನಾನು ಗಂಗಾ ನದಿಯನ್ನು ಕ್ಲೀನ್ ಮಾಡ್ತೀನಿ ಅಂತ. ಈಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯೋಗಿ ಆದಿತ್ಯನಾಥ್ ಅವರು ಕಡೆಯ ಎಂಟು ವರ್ಷಗಳಿಂದ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದಾರೆ. ಅಂದರೆ ಕಡೆಯ ಎಂಟು ವರ್ಷಗಳಿಂದ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಯವರು ಪದೇ ಪದೇ ಹೇಳುವಂತೆ ಡಬಲ್ ಎಂಜಿನ್ ಗೌರ್ಮೆಂಟ್ ಇದೆ. ಇಷ್ಟಲ್ಲದೆ ಉತ್ತರ ಪ್ರದೇಶಕ್ಕೆ ಕೇಂದ್ರ ಸರ್ಕಾರ ಹಣಕಾಸಿನ ವಿಷಯದಲ್ಲಿ ಹೈಯೆಸ್ಟ್ ಅನುದಾನ ಕೊಡ್ತಾ ಇದೆ. ಹೀಗೆಲ್ಲ ಇರುವಾಗ ಮತ್ತು ಇವತ್ತು ಟೆಕ್ನಾಲಜಿ ಅತ್ಯಂತ ಮುಂದುವರೆದಿರುವಾಗ ಈ ಹತ್ತು ವರ್ಷಗಳಲ್ಲಿ ಮೋದಿಯವರು, ಯೋಗಿ ಆದಿತ್ಯನಾಥ್ ಅವರು ಗಂಗಾ ನದಿಯನ್ನು ಕುಡಿಯುವ ಮಟ್ಟಕ್ಕೆ ಬೇಡ, ಅಟ್ಲೀಸ್ಟ್ ಸ್ನಾನ ಮಾಡೋ ಮಟ್ಟಕ್ಕಾದರೂ ಗಂಗಾ ನದಿಯನ್ನು ಶುದ್ಧಗೊಳಿಸ್ಬೋದಾಗಿತ್ತಲ್ವಾ? ಅವ್ರಿಗೆ ಹೆಂಗಿದ್ರು ಮಹಾಕುಂಭಮೇಳ ಬರುತ್ತೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತ ಗೊತ್ತಿತ್ತು ವರ್ಷಗಳ ಹಿಂದೆಯೇ. ಮತ್ತು ಈ ಮಹಾಕುಂಭಮೇಳದಲ್ಲಿ ಸಹಸ್ರಾರು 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 ಅಲ್ಲ, ಲಕ್ಷ ಲಕ್ಷನೂ ಅಲ್ಲ, ಕೋಟಿ ಕೋಟಿ ಹಿಂದೂಗಳು ಬರ್ತಾರೆ ಇಲ್ಲಿ ಪವಿತ್ರ ಸ್ನಾನಕ್ಕೋಸ್ಕರ ಅಂತ ನನಗೆ ಗೊತ್ತಿತ್ತು. ಈ ಕೋಟಿ ಕೋಟಿ ಹಿಂದೂಗಳೇ ಬಂದು ಇಲ್ಲಿ ಪವಿತ್ರ ಸ್ನಾನ ಮಾಡುವಾಗ ಅವರಿಗೆ ನದಿ ಸ್ನಾನ ಮಾಡುವಷ್ಟಾದರೂ ನದಿ ಕ್ಲೀನಾಗಿರಲಿ, ಅದಕ್ಕೋಸ್ಕರ ಕ್ಲೀನ್ ಮಾಡಿಸೋಣ ನದಿಯನ್ನು ಅನ್ನುವ ಮನಸ್ಸಿದ್ದಿದ್ರೆ ಅವ್ರ ಕೈಲಿ ಮಾಡ್ಸೋಕ್ಕಾಗ್ತಿರ್ಲಿಲ್ವಾ? ನೀವೇ ಹೇಳಿ. ಅವ್ರಿಗೆ ಅಷ್ಟು ಪವರ್ ಇತ್ತು, ಹಣಕಾಸಿನ ತೊಂದರೆ ಇರಲಿಲ್ಲ, ಇವತ್ತು ಟೆಕ್ನಾಲಜಿ ಇದೆ, ಎಲ್ಲವನ್ನು ಬಳಸ್ಕೊಂಡು ಈ ಎಂಟು ಹತ್ತು ವರ್ಷಗಳಲ್ಲಿ ಗಂಗಾ ನದಿಯನ್ನು ಕನಿಷ್ಠ ಸ್ನಾನ ಮಾಡುವ ಮಟ್ಟಕ್ಕಾದರೂ ಶುಚಿಗೊಳಿಸೋಕೆ ಆಗ್ತಿರ್ಲಿಲ್ವಾ? ಖಂಡಿತ ಆಗ್ತಾ ಇತ್ತು. ಆದ್ರೂ ಕೂಡ ಆ ಕೆಲಸವನ್ನು ಸರಿಯಾಗಿ ಮಾಡ್ದೇನೆ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಇಬ್ಬರೂ ಬಾಯಿ ಬಿಟ್ಟು ಎಷ್ಟೋ ಸರಿ ಹೇಳಿಯೂ ಆ ಕೆಲಸವನ್ನು ಸರಿಯಾಗಿ ಮಾಡ್ದೇನೆ ಇವತ್ತು ಸ್ನಾನಕ್ಕೂ ಯೋಗ್ಯವಲ್ಲದ ನೀರಿನಲ್ಲಿ ಹಿಂದೂಗಳೇ ಬಂದು ಪವಿತ್ರ ಸ್ನಾನ ಮಾಡುವಂಥ ಒಂದು ಸನ್ನಿವೇಶ ಸೃಷ್ಟಿ ಮಾಡಿದಾರಲ್ಲ ಈ ಹಿಂದೂಗಳು. ಯಾಕೆಂದರೆ ಅಲ್ಲಿ ಪವಿತ್ರ ಸ್ನಾನ ಮಾಡ್ತಾ ಇರೋರೆಲ್ಲ ಹಿಂದೂಗಳೇ ತಾನೆ. ಹಿಂದೂಗಳು ಸ್ನಾನಕ್ಕೂ ಯೋಗ್ಯವಲ್ಲದ ನೀರಿನಲ್ಲಿ ಪವಿತ್ರ ಸ್ನಾನ ಮಾಡುವಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡಿದಾರಲ್ಲ ಮೋದಿ ಆಗಲಿ ಯೋಗಿ ಆದಿತ್ಯನಾಥ್ ಆಗಲಿ, ಇವ್ರು ತಾನೇ ನಿಜವಾದ ಹಿಂದೂ ವಿರೋಧಿಗಳು.
ಯಾಕೆ ಅಂತಂದರೆ ಅವ್ರಿಗೆ ಹಿಂದೂ ಪರವಾಗಿದ್ದಿದ್ರೆ, ಹಿಂದೂ ಧರ್ಮದ ಬಗ್ಗೆ ಆ ಮಟ್ಟದ ಗೌರವ ಇದ್ದಿದ್ರೆ ನದಿ ಕ್ಲೀನ್ ಮಾಡಿಸ್ತಾ ಇದ್ರು. ಯಾಕೆ ಅಂತಂದರೆ ಗಂಗಾ ನದಿ ಹಿಂದೂಗಳಿಗೆಲ್ಲ ಪವಿತ್ರವಾದ ನದಿ. ಆ ನದಿಯನ್ನು ಕ್ಲೀನ್ ಮಾಡಿಸಿದ್ದಿದ್ರೆ ಇವತ್ತು ಯಾರು ಪವಿತ್ರ ಸ್ನಾನ ಮಾಡಕ್ಕೆ ಕೋಟ್ಯಾಂತರ ಮಂದಿ ಹೋಗಿದಾರೋ ಅವರು ಶುದ್ಧವಾದ ನೀರಿನಲ್ಲಿ ಪವಿತ್ರ ಸ್ನಾನ ಮಾಡ್ಬೋದಾಗಿತ್ತಲ್ವಾ? ಇಷ್ಟು ಅಶುದ್ಧವಾದ ನೀರಿನಲ್ಲಿ, ಸ್ನಾನಕ್ಕೂ ಯೋಗ್ಯವಲ್ಲದ ನೀರಿನಲ್ಲಿ ಏನು ಪವಿತ್ರ ಸ್ನಾನ ಮಾಡುವಂಥ ಒಂದು ಸನ್ನಿವೇಶವನ್ನು ಹಿಂದೂಗಳಿಗೆ ಸೃಷ್ಟಿ ಮಾಡಿದವರು ಹಿಂದೂ ವಿರೋಧಿಗಳು. ಅಥವಾ ಈ ರೀತಿ ಆಗಿದೆ, ಇನ್ನು ಮುಂದಕ್ಕಾದರೂ ಇದಾಗದೇ ಇರಲಿ ಅಂತ ಅದನ್ನು ಎಕ್ಸ್ಪೋಸ್ ಮಾಡಿ ಬೇರೆ ಕಡೆ ಎಲ್ಲ ಶೇರ್ ಮಾಡ್ತಾ ಈ ರೀತಿ ಇದೆ ಅಂತ ಇದನ್ನೆಲ್ಲ ಶೇರ್ ಮಾಡ್ತಾ ಇನ್ನು ಮುಂದಕ್ಕಾದರೂ ಇದಾಗದೇ ಇರಲಿ ಅನ್ನೋ ದೃಷ್ಟಿಯಿಂದ ಶೇರ್ ಮಾಡ್ತಾ ಇದ್ದಾರಲ್ಲ, ಅವ್ರು ಹಿಂದೂ ವಿರೋಧಿಗಳೇ ಯೋಚನೆ ಮಾಡಿ. ಮತ್ತು ಅಲ್ಲಿ ನದಿ ಸ್ನಾನಕ್ಕೂ ಯೋಗ್ಯ ಅಲ್ಲದೆ ಇರೋಷ್ಟು ಗಲೀಜಾಗಿದೆ ಅನ್ನೋದಕ್ಕೆ ಮಾಲಿನ್ಯ ನಿಯಂತ್ರಣ ಮಂಡಳಿ ರಿಪೋರ್ಟೇ ಬೇಕಾಗಿಲ್ಲ. ಕಣ್ಣಾರೆ ನೋಡಿದ್ರೆ ಗೊತ್ತಾಗುತ್ತೆ. ಈ ವಿಡಿಯೋ ನೋಡಿ, ಪವಿತ್ರ ಸ್ನಾನ ಮಾಡ್ತಾ ಇದ್ದಾರೆ, ಅಲ್ಲೇ ಪಕ್ಕದಲ್ಲಿ ಚಪ್ಪಲಿಗಳೆಲ್ಲ ತೇಲ್ತಾ ಇದೆ. ಇಂಥ ಒಂದು ಪರಿಸ್ಥಿತಿ ಬರೋಕ್ಕೆ ಕಾರಣ ಆದೋರು ಹಿಂದೂ ವಿರೋಧಿಗಳು, ಇದನ್ನು ಎಕ್ಸ್ಪೋಸ್ ಮಾಡಿದವರು ಹಿಂದೂ ವಿರೋಧಿಗಳ ಮಿಸ್ಟರ್ ರಂಗನಾಥ್. ಏನ ಆದರೆ ನೀವೇನು ಮಾಡ್ತಾ ಇದ್ದೀರಾ? ಇದನ್ನು ಎಕ್ಸ್ಪೋಸ್ ಮಾಡಿದಂಥವ್ರು ನೋಡ್ರಿ, ಈ ಥರ ತೊಂದರೆ ಆಗಿದೆ ಕುಂಭಮೇಳದಲ್ಲಿ, ತೊಂದರೆ ಆಗಿರೋದು ಯಾರಿಗೆ? ಹಿಂದೂಗಳಿಗೆ ಅನ್ನೋದನ್ನು ಮಾತಾಡ್ತಾ ಇರ್ತಕ್ಕಂಥವ್ರನ್ನ ಇವರು ಕುಂಭಮೇಳ ಫೇಲ್ ಆಗಿದೆ ಅಂತ ಮೆಸೇಜ್ ಕೊಡೋಕೆ ಟ್ರೈ ಮಾಡ್ತಾ ಇದ್ದಾರೆ, ಇವರು ಹಿಂದೂ ವಿರೋಧಿಗಳು ಅಂತ ಮಾತಾಡ್ತಾ ಇದ್ದೀರಲ್ಲ ಮಿಸ್ಟರ್ ರಂಗನಾಥ್, ಎಷ್ಟರ ಮಟ್ಟಿಗೆ ಸರಿ ನೀವು ಮಾತಾಡ್ತಾ ಇರ್ತಕ್ಕಂಥದ್ದು? ನಿಮಗೆ ಮಾತು ಚೆನ್ನಾಗಿ ಬರುತ್ತೆ, ಮಾತಿನ ಶೈಲಿ ಬಹಳ ಅಟ್ರಾಕ್ಟಿವ್ ಆಗಿದೆ, ಜನ ಇಷ್ಟಪಡ್ತಾರೆ ಅಂದ್ಬಿಟ್ಟು ಹೆಂಗೆ ಬೇಕಾದ್ರೂ ಮಾತಾಡ್ಬೋದು ಅಂದ್ಕೊಂಡಿದ್ದೀರಾ? ಮತ್ತು ನಿಮಗೆ ಗೊತ್ತಿದೆ, ಇದೇ ಪ್ರಯಾಗರಾಜಲ್ಲಿ ಮಹಾಕುಂಭಮೇಳಕ್ಕೆ ಹೋಗಿದ್ದಂಥ ಜನ ಕಾಲು ತುಳಿತಕ್ಕೆ ಸಿಕ್ಕು ದಾರುಣವಾಗಿ ಸಾವನ್ನಪ್ಪಿದ್ರು. ಇಲ್ಲಿ ತನಕ ಎಷ್ಟು ಜನ ಸತ್ರು ಅಂತ ಉತ್ತರ ಪ್ರದೇಶ ಗೌರ್ಮೆಂಟ್ ಹೇಳ್ತಾ ಇಲ್ಲ. ಯೋಗಿ ಆದಿತ್ಯನಾಥ್ ಅವರು ಅರವತ್ತು ಕೋಟಿ ಜನ ಹಿಂದೂಗಳು ಅಲ್ಲಿಗೆ ಬಂದಿದ್ದಾರೆ ಅಂತ ಆ ಲೆಕ್ಕ ಹೇಳೋಕ್ಕಾಗತ್ತೆ ಅವ್ರಿಗೆ. ಕಾಲು ತುಳಿತದಲ್ಲಿ ಸತ್ತವರು ಎಷ್ಟು ಜನ ಅಂತ ಇಲ್ಲಿ ತನಕ ಲೆಕ್ಕ ಹೇಳ್ತಾ ಇಲ್ಲ. ದೆಹಲಿನಲ್ಲಿ ಕುಂಭಮೇಳಕ್ಕೆ ಹೋಗಕ್ಕೆ ಹೊರಟಿದ್ದಂಥ ಜನ, ದೆಹಲಿ ರೈಲ್ ನಿಲ್ದಾಣದಲ್ಲಿ ಕುಂಭಮೇಳಕ್ಕೆ ಹೊರಟಿದ್ದಂಥ ಜನ ಅಲ್ಲಿ ಕಾಲು ತುಳಿತಕ್ಕೆ ಒಳಗಾಗಿ ಸತ್ರು. ಸತ್ತವರೆಲ್ಲ ಯಾರು ಮಿಸ್ಟರ್ ರಂಗನಾಥ್? ಹಿಂದೂಗಳೇ ತಾನೆ. ಇವತ್ತು ಹೆಚ್ಚಿನ ಕ್ರೌಡ್ ಆದಾಗ ಕಾಲು ತುಳಿತ ಆಗದೇ ಇರೋ ಥರ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದಕ್ಕೆ ವೈಜ್ಞಾನಿಕವಾದ ಅನೇಕ ಮೆಥಡಾಲಜಿಗಳು ಬಂದಿದೆ. ಪರ್ ಸ್ಕ್ವೇರ್ ಫೀಟ್ನಲ್ಲಿ, ಒಂದು ಸ್ಕ್ವೇರ್ ಮೀಟರ್ನಲ್ಲಿ ಎಷ್ಟು ಜನ ನಿಂತ್ಕೊಂಡ್ರೆ ಕಾಲು ತುಳಿತ ಆಗಲ್ಲ, ಒಂದು ಸ್ಕ್ವೇರ್ ಮೀಟರಷ್ಟು ಜಾಗದಲ್ಲಿ ಎಷ್ಟು ಜನಕ್ಕಿಂತ ಜಾಸ್ತಿ ಆದರೆ ಕಾಲು ತುಳಿತ ಆಗುತ್ತೆ, ಅದನ್ನ ಹೆಂಗೆ ಅವಾಯ್ಡ್ ಮಾಡೋದು ಅನ್ನೋದಕ್ಕೆ ವೈಜ್ಞಾನಿಕವಾದ ಮೆಥಡಾಲಜಿಗಳು ಪ್ರಪಂಚದಾದ್ಯಂತ ಬಂದಿದೆ, ಅದ್ರ ಬಗ್ಗೆ ಸ್ಟಡಿಗಳಾಗಿದೆ. ಇದೆಲ್ಲ ಇದ್ದಾಗಲೂ ಕೂಡ ಇವತ್ತಿನ ಕಾಲದಲ್ಲೂ ಕೂಡ ಯಾವುದೇ ಒಂದು ಸರಿಯಾದ ಪ್ರಿಕಾಷನರಿ ಮೆಷರ್ಸ್ನ ತಗೊಳ್ಳದೆ ಇರ್ರೆಸ್ಪಾನ್ಸಿಬಿಲಿಟಿಯಿಂದ ಉತ್ತರ ಪ್ರದೇಶ ಗೌರ್ಮೆಂಟ್ ನಡ್ಕೊಂಡಿದ್ದಕ್ಕೆ ತಾನೇ ಕಾಲು ತುಳಿತ ಆಗಿ ಹಿಂದೂಗಳೇ ಸಾಯಕ್ಕೆ ಕಾರಣ ಆಗಿದ್ದು. ಸತ್ತವರಾರು ಹಿಂದೂಗಳೇ. ಈ ಹಿಂದೂಗಳ ಸಾವಿಗೆ ತಮ್ಮ ಬೇಜವಾಬ್ದಾರಿಯಿಂದ ಕಾರಣರಾದ್ರಲ್ಲ, ಅವ್ರು ತಾನೇ ಹಿಂದೂ ವಿರೋಧಿಗಳು.
ಅವ್ರು ಹಿಂದೂ ವಿರೋಧಿಗಳು. ಈ ರೀತಿ ಹಿಂದೂಗಳ ಸಾವಿಗೆನೆ, ಅದು ಅದು ಅತ್ಯಂತ ದಾರುಣ ಸಾವಿಗೆ ತಮ್ಮ ಬೇಜವಾಬ್ದಾರಿಯಿಂದ ಕಾರಣರಾದ್ರಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಯಾರಾದರೂ ಆಗಿರಲಿ, ಅವ್ರು ಹಿಂದೂ ವಿರೋಧಿಗಳು. ಇದಕ್ಕೆ ಬಹಳ ಬೇಜಾರು ಮಾಡಿಕೊಂಡು ಈ ರೀತಿ ಆಗ್ತಾ ಇದೆಯಲ್ರಿ, ಇದನ್ನು ಸರಿ ಮಾಡ್ಕೊಳ್ಳೋದಲ್ವೇನ್ರಿ ಅಂತ ಇದನ್ನು ಎಕ್ಸ್ಪೋಸ್ ಮಾಡಿದ್ರಲ್ಲ, ಅವ್ರು ಹಿಂದೂ ವಿರೋಧಿಗಳು. ಯೋಚನೆ ಮಾಡಿ, ಎಷ್ಟು ಜನ ಕಾಲು ತುಳಿತದಲ್ಲಿ ಸತ್ತಿದ್ದಾರೆ ಅಂತ ಲೆಕ್ಕವನ್ನೂ ಕೊಡದೆ ಮುಚ್ಚಿಟ್ಟಿದ್ದಾರಲ್ಲ, ಅವರು ಹಿಂದೂ ವಿರೋಧಿಗಳು. ಲೆಕ್ಕ ಕೊಡ್ರಿ ಅಂತ ಕೇಳ್ತಾ ಕೇಳ್ತಾ ಅದನ್ನು ಎಕ್ಸ್ಪೋಸ್ ಮಾಡಿದ್ದಕ್ಕೆ ಅದು ಪ್ರೆಷರ್ ಬಿದ್ದು ಇನ್ನು ಉಳಿದಿರ್ತಕ್ಕಂಥ ದಿನಗಳಲ್ಲಿ ಕಾಲು ತುಳಿತ ಆಗದೆ ಇರೋ ಥರ ಕ್ರಮ ತಗೊಳಕ್ಕೆ ಸರ್ಕಾರ ಕಾರಣ ಆಯ್ತಲ್ಲ ಇವ್ರು ಎಕ್ಸ್ಪೋಸ್ ಮಾಡಿದ್ದಕ್ಕೆ, ಇವ್ರು ಹಿಂದೂ ವಿರೋಧಿಗಳು. ಆದರೆ ನೀವೇನು ಮಾಡ್ತಾ ಇದ್ದೀರಾ ಮಿಸ್ಟರ್ ರಂಗನಾಥ್? ಯಾರು ಈ ರೀತಿ ಅಲ್ಲಿ ಆಗ್ತಾ ಇರ್ತಕ್ಕಂಥ ಕಣ್ಣಿಗೆ ಕಾಣ್ತಕ್ಕಂಥ ತಪ್ಪನ್ನು ಎತ್ತಿ ತೋರಿಸ್ತಾ ಇದ್ದಾರೋ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೋ ಅವರೆಲ್ಲರೂ ಕುಂಭಮೇಳ ಫೇಲ್ ಆಗಿದೆ ಅಂತ ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ನಿಮಗೆ ನೀವೇ ಕಲ್ಪನೆ ಮಾಡಿಕೊಂಡು ಅವ್ರನ್ನೆಲ್ಲ ಹಿಂದೂ ವಿರೋಧಿಗಳಂತ ಸಾರಾಸಗಟ ಕರ್ಬಿಟ್ರಲ್ಲ. ನೀವು ನಿಜವಾಗ್ಲೂ ಜವಾಬ್ದಾರಿಯುತ ಪತ್ರಕರ್ತ ಆಗಿದ್ರೆ ನೀವೇನು ಮಾಡಬೇಕಾಗಿತ್ತು? ಮೋದಿಯವ್ರನ್ನ ಪ್ರಶ್ನೆ ಮಾಡಬೇಕಾಗಿತ್ತು, ಯಾಕೆ ಹತ್ತು ವರ್ಷದಲ್ಲಿ ಇನ್ನೂ ಗಂಗಾ ನದಿ ಕ್ಲೀನ್ ಮಾಡಿಲ್ಲ ನೀವು ಅಂತ, ಅಟ್ಲೀಸ್ಟ್ ಸ್ನಾನ ಮಾಡೋ ಲೆವೆಲ್ಗಾದ್ರೂ ಯಾಕೆ ಕ್ಲೀನ್ ಮಾಡಿಲ್ಲ ಅಂತ. ಯೋಗಿ ಆದಿತ್ಯನಾಥ್ನ ಪ್ರಶ್ನೆ ಮಾಡಬೇಕಾಗಿತ್ತು. ಪ್ರಶ್ನೆ ಮಾಡ್ತಾ ನೀವು ನೀವೇನು ಪ್ರಶ್ನೆ ಮಾಡಬೇಕಾಗಿತ್ತು ಅವ್ರನ್ನ ಮಿಸ್ಟರ್ ರಂಗನಾಥ್? ನೀವು ಹಿಂದೂ ಪರ ಅಂತ ಹೇಳ್ಕೊಳ್ತೀರಾ, ಹಿಂದೂ ಧರ್ಮ ನಾವೇ ಕಾಪಾಡೋದು ಅಂತ ಹೇಳ್ಕೊಳ್ತೀರಾ, ಹಂಗೇಳಿ ಓಟ್ ಹಾಕ್ಸ್ಕೊಳ್ತೀರಾ, ಆದರೆ ಹಿಂದೂಗಳಿಗೆ ಪವಿತ್ರ ಆಗಿರ್ತಕ್ಕಂಥ ಗಂಗಾ ನದಿನ ಹತ್ತು ವರ್ಷ ಆದರೂ ಕ್ಲೀನ್ ಮಾಡಿಲ್ವಲ್ರಿ, ನೀವು ಯಾವ ಯಾವ ಸೀಮೆ ಹಿಂದೂ ಪರ ನೀವು ಅಂತ ನೀವು ಅವ್ರನ್ನ ಪ್ರಶ್ನೆ ಕೇಳಬೇಕಾಗಿತ್ತು. ಅದ್ರ ಬದಲು ಈ ರೀತಿ ಪ್ರಶ್ನೆ ಕೇಳ್ತಾ ಹಿಂದೂ ವಿರೋಧಿಗಳು ಅಂತ ಹೇಳ್ತಾ ಇದ್ರಲ್ಲ ಮಿಸ್ಟರ್ ರಂಗನಾಥ್, ಅವ್ರು ಹಿಂದೂ ವಿರೋಧಿಗಳು, ಪ್ರಶ್ನೆ ಕೇಳ್ತಾ ಇರೋ ಹಿಂದೂ ವಿರೋಧಿಗಳು. ಸರಿಯಾಗಿ ನೋಡಿದ್ರೆ ಯಾರು ಪ್ರಶ್ನೆ ಕೇಳ್ತಾ ಇದ್ದಾರೋ, ಯಾರು ಎಕ್ಸ್ಪೋಸ್ ಮಾಡ್ತಾ ಇದ್ದಾರೋ ಈ ಹಿಂದೂಗಳಿದ್ದಾರಲ್ಲ, ಇವರು ನಿಜವಾದ ಹಿಂದೂ ಪರ. ಈ ನಿಜವಾದ ಹಿಂದೂ ಪರ ಆಗಿರೋರ್ನ ನಿಮ್ಮ ಬಣ್ಣದ ಮಾತಿನಿಂದ ಹಿಂದೂ ವಿರೋಧಿಗಳು ಅಂತ ಕತೆ ಕಟ್ತಾ ಇದ್ದೀರಲ್ಲ, ನೀವು ನಿಜವಾದ ಹಿಂದೂ ವಿರೋಧಿ ಮಿಸ್ಟರ್ ರಂಗನಾಥ್. ಇನ್ನು ಕಡೆಯಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀರಾ ನೀವು, ಈ ರೀತಿ ಹಿಂದೂ ವಿರೋಧಿಗಳನ್ನ ಉಳಿದ ಹಿಂದೂಗಳು ಒಡಿಬೇಕು, ಬಡಿಬೇಕು, ಚಚ್ಚಬೇಕು ಅಂತ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಪ್ರಚೋದನೆ ಕೊಡ್ತಾ ಇದ್ದೀರಾ.
ಜನ ಹಿಂದೂಗಳು ತಾಳ್ಮೆಯಿಂದಿದ್ದೀರಿ, ತಪ್ಪದು. ತಾಳ್ಮೆಯಿಂದಿರ್ಕೂಡ್ದು, ಇರಬಾರ್ದು.
ಇರಬಾರ್ದು.
ಇಂಥ ಕಚಡಗಳು ರೋಡಲ್ಲಿ ಸಿಕ್ಕಿದ್ರೆ ಬಾರಿಸ್ತಾ ಇರ್ಬೇಕು ಮಗ ಮೂತಿ ನೋಡಿದೆ.
ನಿಮ್ಮ ಪ್ರಚೋದನೆ ಮಾತುಗಳನ್ನ ಕೇಳ್ಬಿಟ್ಟು ಹಿಂದೂಗಳು ಈ ರೀತಿ ಹಲ್ಲೆ ಮಾಡೋಕ್ಕೆ ಮುಂದಾಗಿ ನಾಳೆ ದಿನ ಜೈಲ್ಗೆ ಹೋದರೆ, ಕೇಸ್ ಹಾಕ್ಸ್ಕೊಂಡ್ರೆ ಜವಾಬ್ದಾರಿ ಯಾರು? ಈ ರೀತಿ ಪ್ರಚೋದನೆ ಕೊಡೋ ಮಾತುಗಳ ಮೂಲಕ ನೀವೇನು ಮಾಡ್ತಾ ಇದ್ದೀರಾ? ಹಿಂದೂಗಳೇ ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೋಗಿ ನರಳಾಡೋದಕ್ಕೆ ನೀವೇ ಕಾರಣ ಆಗ್ತಾ ಇದ್ದೀರಾ. ನಿಮಗೆ ಗೊತ್ತಿದೆ ಅಲ್ವಾ? ಈ ರೀತಿ ಪ್ರಚೋದನೆಗಳಿಗೆ ಒಳಗಾಗಿ ಹಿಂಸೆಗೆ ಇಳಿದ್ಬಿಟ್ಟು ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಓಡಾಡ್ತಾ ಇದ್ದಾರಲ್ಲ, ಈ ಎಲ್ಲ ಹಿಂದೂಗಳು ಬಹುತೇಕ ಶೂದ್ರ ಸಮುದಾಯಕ್ಕೆ ಸೇರಿದವರು ಮತ್ತು ತಳ ಸಮುದಾಯಕ್ಕೆ ಸೇರಿದವರು, ಮೇಲ್ಜಾತಿಯವರು ಇಲ್ಲವೇ ಇಲ್ಲ ಅನ್ನೋಷ್ಟು ಕಡಿಮೆ.
ಅವ್ರು ಯಾಕೆ ಹಂಗೋದ್ರು? ಪ್ರಚೋದನೆಗೆ ಒಳಗಾಗಿ ಹೋಗ ಹೋದಂಥವ್ರು ಅವರು. ನೀವು ಕೂಡ ಹಿಂಸೆ ಮಾಡಿ, ಹಿಂಸೆಗೆ ಇಳೀರಿ, ಕಾನೂನನ್ನು ಕೈಗೆ ತಗೊಳ್ಳಿ ಅಂತ ಪ್ರಚೋದನೆ ಕೊಡ್ತಾ ಇದ್ದೀರಾ. ಪ್ರಚೋದನೆ ಕೊಡೋದ್ರ ಮೂಲಕ ಹಿಂದೂಗಳೇ ಕೇಸ್ ಹಾಕಿಸ್ಕೊಂಡು ಜೈಲ್ಗೆ ಹೋಗಿ ಕಷ್ಟಪಡೋದಕ್ಕೆ ನೀವು ಕಾರಣ ಆಗ್ತಾ ಇದ್ದೀರಲ್ಲ, ನೀವು ತಾನೇ ನಿಜವಾದ ಹಿಂದೂ ವಿರೋಧಿ. ಯಾಕೆಂದರೆ ಹಿಂದೂಗಳೇ ಜೈಲ್ಗೆ ಹೋಗೋಕೆ ಕಾರಣ ಆಗ್ತಾ ಇದ್ದೀರಾ. ಒಬ್ಬ ಹಿರಿಯ ಪತ್ರಕರ್ತ ಆಗಿ, ಜವಾಬ್ದಾರಿತ ನಾಗರಿಕ ಆಗಿ ನೀವು ಹೇಳಬೇಕಾಗಿರೋದು ಎಷ್ಟೇ ದೊಡ್ಡ ಕ್ರೈಮ್ ಆದರೂ ಕೂಡ ಅದಕ್ಕೆ ಕಾನೂನಿನ ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅಂತ ಹೇಳಬೇಕೇ ಹೊರತು ಕೈಗೆ ಕಾನೂನು ಎತ್ಕೊಳ್ಳಿ ಅಂತ ಹೇಳೋದಲ್ಲ. ಆದರೆ ನೀವೇನು ಮಾಡ್ತಾ ಇದ್ದೀರಾ? ಕಾನೂನನ್ನು ಕೈಗೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಾ, ಹಿಂಸೆ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಯಾರಿಗೆ ಹೇಳ್ತಾ ಇದ್ದೀರಾ? ಹಿಂದೂಗಳಿಗೆ ಹೇಳ್ತಾ ಇದ್ದೀರಾ. ಹಿಂದೂಗಳಿಗೆ ಹೇಳೋದ್ರ ಮೂಲಕ ಅವರು ನಿಮ್ಮ ಮಾತಿನಿಂದ ಪ್ರಚೋದನೆಗೊಳಗಾಗಿ ಹಿಂಸೆಗಿಳಿದ್ರೆ ಅವರು ಜೈಲ್ಗೆ ಹೋಗ್ಲಿಕ್ಕೆ, ಅವರು ಕೇಸ್ ಹಾಕ್ಸ್ಕೊಳ್ಳೋಕ್ಕೆ ನೀವು ಕಾರಣ ಆಗ್ತಾ ಇದ್ದೀರಾ. ಹಿಂದೂಗಳ ಕಷ್ಟಕ್ಕೆ ನೀವೇ ಕಾರಣ ಆಗ್ತಾ ಇರುವಾಗ ನೀವು ತಾನೇ ನಿಜವಾದ ಹಿಂದೂ ವಿರೋಧಿ ಮಿಸ್ಟರ್ ರಂಗನಾಥ್. ಇದು ಒಬ್ಬ ಸೀನಿಯರ್ ಪತ್ರಕರ್ತ ಆಗಿ, ಇಷ್ಟು ನಾಲೆಡ್ಜ್ ಉಳ್ಳವರಾಗಿ ಮಾಡುವಂಥ ಕೆಲಸನ ನೀವು ನೀವು ಇನ್ನು ಮುಂದಕ್ಕಾದ್ರೂ ಇದನ್ನ ತಿದ್ಕೊಳ್ಳೋಕೆ ಪ್ರಯತ್ನ ಪಡಿ. ನೀವು ಯಾರನ್ನಾರು ಸಪೋರ್ಟ್ ಮಾಡ್ಕೋಬೇಕು ಅಂತಂದರೆ ಮೋದಿಯವ್ರನ್ನ ಸಪೋರ್ಟ್ ಮಾಡ್ಕೋಬೇಕಾ? ನೀವೇನು ಮಾಡಿ ಅಂತಂದರೆ ಅಂಕಿಅಂಶಗಳ ಜೊತೆ ನೇರವಾಗಿ ಸಪೋರ್ಟ್ ಮಾಡ್ಕೊಳ್ಳಿ. ಈ ಥರ ಅರ್ಧಂಬರ್ಧ ಆಟ ಆಡಬೇಡಿ. ತೇಲಿಸ್ಬಿಟ್ಟು ಏನೋ ಕನ್ಫ್ಯೂಸ್ ಮಾಡಿಬಿಟ್ಟು ಅದನ್ನು ಅವ್ರ ಪರವಾಗಿ ನಿಲುವು ಜನಕ್ಕೆ ಮೆಸೇಜ್ ಹೋಗೋ ಥರ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ನಿಜವಾಗ್ಲೂ ಅಷ್ಟು ನಾಲೆಡ್ಜ್ ಇದ್ದರೆ ಯಾವುದಾದ್ರೂ ಒಂದು ವಿಷಯದಲ್ಲಿ, ಈಗ ಉದಾಹರಣೆಗೆ ಗಂಗಾ ನದಿ ಕ್ಲೀನ್ ವಿಷಯ ತಗೊಳ್ಳೋಣ. ಗಂಗಾ ನದಿ ಹತ್ತು ವರ್ಷದಲ್ಲಿ ಮೋದಿಯವರು ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದಾರೆ, ಇಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ಇಂತಿಂಥ ಕೆಲಸಗಳೆಲ್ಲ ಮಾಡಿದ್ದಾರೆ, ಇಷ್ಟನ್ನು ಇನ್ಯಾರೇ ಆದರೂ ಇದಕ್ಕಿಂತ ಜಾಸ್ತಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಇಷ್ಟು ಮಾಡಿದ ಹೊರತಾಗಿಯೂ ಗಂಗಾ ನದಿ ಇಷ್ಟು ಇಷ್ಟೇ ಕೊಳಕಾಗೇ ಇದೆ, ಏನು ಮಾಡೋಕ್ಕಾಗಲ್ಲ ಅನ್ನೋದನ್ನ ಅಂಕಿಅಂಶಗಳ ಮು ಸಮೇತ ಮುಂದೆ ಇಡಿ. ಮೋದಿಯವರು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದಾರೆ, ಹಾಗಾಗಿ ಪ್ರಾಮಾಣಿಕ ಪ್ರಯತ್ನ ಪಟ್ಟ ಹೊರತಾಗಿಯೂ ಹೀಗೆ ಇದೆ, ಏನು ಮಾಡೋಕ್ಕಾಗಲ್ಲ, ಮೋದಿಯವ್ರದ್ದೊಂದು ಏನು ತಪ್ಪಿಲ್ಲ ಅನ್ನೋದನ್ನು ಮುಂದೆ ಇಡಿ. ಅದು ಹಂಗೆ ಮುಂದೆ ಇಟ್ಬಿಟ್ಟು ಸಪೋರ್ಟ್ ಮಾಡ್ಕೊಳ್ಳಿ ನೇರವಾಗಿ. ಇಂಡೈರೆಕ್ಟಾಗಿ ಈ ಥರ ಮಾಡೋದಲ್ಲ. ಇಂಡೈರೆಕ್ಟಾಗಿ ಮಾಡೋದು ಅಷ್ಟೇ ಅಲ್ಲದೆ ನೀವೇನು ಮಾಡ್ತಾ ಇದ್ದೀರಾ ಅಂದರೆ ಇದನ್ನ ಪ್ರಶ್ನೆ ಕೇಳಿದವ್ರನ್ನೇ ಹಿಂದೂ ವಿರೋಧಿಗಳು ಅಂತ ಹೇಳ್ತಾ ಇದ್ದೀರಾ. ಇದ್ರ ಮೂಲಕ ನೀವು ನಿಜವಾದ ಹಿಂದೂ ವಿರೋಧಿ ಅನ್ನೋದನ್ನು ನೋಡಿದ ಯಾರಿಗೆ ಆದರೂ ಅರ್ಥ ಆಗೋ ಥರ ನೀವು ಮಾಡ್ತಾ ಇದ್ದೀರಾ. ಇನ್ನು ಮುಂದಕ್ಕಾದರೂ ಇದನ್ನು ತಿದ್ದುಕೊಳ್ಳೋ ಪ್ರಯತ್ನ ಪಡಿ. ಯಾಕೆಂದರೆ ನೀವು ಹಿರಿಯ ಪತ್ರಕರ್ತರು ಮತ್ತು ಒಂದು ಒಂದು ಮಟ್ಟದ ಜ್ಞಾನ ಇರ್ತಕ್ಕಂಥವ್ರು. ನೀವು ಅದನ್ನು ಇಟ್ಟುಕೊಂಡು ವಾಸ್ತವದ ಆಧಾರದಲ್ಲಿ ಮಾತಾಡಿದ್ರೆ ಆಗ ನಿಮಗೆ ಹೆಚ್ಚಿನ ಬೆಲೆ ಬರ್ತದೆ, ಗೌರವ ಬರ್ತದೆ. ಇಲ್ಲ ಅಂತಂದರೆ ಈ ರೀತಿ ಮ ಜನಗಳನ್ನ ಮಿಸ್ಗೈಡ್ ಮಾಡ್ತಾ ಹೋದರೆ ನಿಮ್ಮ ಹೆಸರನ್ನು ನೀವೇ ಹಾಳು ಮಾಡ್ಕೊಳ್ತಾ ಹೋಗ್ತೀರಾ. ಯಾಕೆ ಅಂತಂದರೆ ಜನಕ್ಕೆ ಒಂದು ವಿವೇಕ ಇರ್ತದೆ. ನೀವು ನಾಟಕ ಮಾಡಿದ ತಕ್ಷಣ ಕಲರ್ಫುಲ್ಲಾಗಿ ಸ್ಟೈಲಾಗಿ ಹೇಳಿದ ತಕ್ಷಣ ಜನ ಮರಳಾಗ್ಬಿಡೋಕ್ಕೆ ಜನ ಏನು ದಡ್ರಲ್ಲ. ಸ್ಟಾರ್ಟಿಂಗಲ್ಲಿ ಮೆಚ್ಕೋಬೋದು, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನೀವೇನು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಇನ್ನು ಮುಂದಕ್ಕಾದರೂ ತಿದ್ಕೊಳ್ಳೋ ಪ್ರಯತ್ನ ಪಡಿ. ಅದರಿಂದ ನೀವು ಒಳ್ಳೆ ಜರ್ನಲಿಸ್ಟ್ ಅನ್ನೋ ಹೆಸರು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.